ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಶ್ರೀ ಖಾಸ್ಗತ ಮಹಾಶಿವಯೋಗಿಗಳ ಜಾತ್ರೆ ಹಾಗೂ ರಥೋತ್ಸವ ಅಂಗವಾಗಿ ಗುರುವಾರದಂದು ಬೆಳಗಿನ ಜಾವ ಅಸಂಖ್ಯಾತ ಭಕ್ತ ಸಮೂಹದ ಸಮ್ಮುಖದಲ್ಲಿ ಗೋಪಾಲ ಕಾವಲಿ ಮೊಸರು ಗಡಿಗೆ ಒಡೆಯುವ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ಜರುಗಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಜೂನ್ ಹನ್ನೊಂದರಿಂದ ನಡೆದುಕೊಂಡು ಬಂದಿದ್ದ ಸಪ್ತ ಭಜನಾ ಕಾರ್ಯಕ್ರಮ ಗೋಪಾಲ ಕಾವಲಿ ಮೊಸರು ಗಡಿಗೆ ಒಡೆಯುವುದರ ಮೂಲಕ ಇಂದು ಮಂಗಲಗೊಂಡಿತು.
ಈಶ್ವರ ಮಹಾರಾಜ್ ಕಿ. ಕೆಲವೊಂದು ಮಠಗಳು ಕೆಲವೊಂದು ಮಠಗಳು ರೊಕ್ಕದೊಳಗ ಶ್ರೀಮಂತರ, ಕೆಲವೊಂದು ಮಠಗಳು ಆಸ್ತಿಯೊಳಗ ಶ್ರೀಮಂತರ. ಯಾವ್ದಾದ್ರು ಮಠ ಭಕ್ತರೊಳಗ ಶ್ರೀಮಂತ ಐತಿ ಅಂದ್ರೆ ಅದು ಖಾಸಗಿ. ಸಿದ್ಲಿಂಗ ದೇವ್ರ ಮ್ಯಾಲ ನಿಂತಾರ. ಸಿದ್ಲಿಂಗ ದೇವ್ರ ದೊಡ್ಡವರಲ್ಲ, ಸಿದ್ಲಿಂಗ ದೇವ್ರ ಮ್ಯಾಲ ನಿಲ್ಲಿಸಿರಲ್ಲ, ನೀವು ದೊಡ್ಡವರಂತ. ಭಕ್ತಿ ಪ್ರೀತಿ ಏನ್ ಇಟ್ಟಿರಿ ಮಠದ ಮ್ಯಾಗ, ಸದಾ ಹಿಂಗೆ ಇರ್ಲಿ. ನಿಮ್ಮ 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 ಪ್ರೀತಿಗೆ ನಮ್ಮ ಹುಡುಗರು ಭಕ್ತಿ ನನಗೆ ಮಾತಾಡಕ್ ಮಾತು ಬರ್ತೈತೆ. ಖಾಸ್ಗತಪ್ಪ ಏನ್ ಕೇಳ್ಕೊತೀನಿ ಅಂದ್ರ, ನಮ್ಮ ಭಕ್ತರು ಎಲ್ಲಾ ರೀತಿಯಿಂದ ಚಲೋ ಅದಾರ, ಅವ್ರಿಗೆ ಚಲೋ ಆರೋಗ್ಯ ಕೊಟ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಮೊಸರು ಗಡಿಗೆ ಹೊಡಿತಾರ, ಎಲ್ಲರೂ ಕಣ್ಣು ತುಂಬ್ಕೊಂಡ್ರ ಅಂತ ಹೇಳಿ ನನ್ನ ಮಕ್ಕಳು ಮುಗಿಸ್ತೇನೆ.
ವರ್ಷವೂ ಕೂಡ ಅಜ್ಜನ ಜಾತ್ರೆಯಲ್ಲಿ ಗೋಪಾಲ ಕಾವಲಿ ಪದ್ಧತಿಯನ್ನು ಖಾಸ್ಕತರು ಯಾವಾಗ ಪಂಢರಪುರಕ್ಕೆ ಪಾದಯಾತ್ರೆಗೆ ಹೋಗಿರ್ತಾರ ಅವಾಗ್ಲಿಂದಾನು ಅದನ್ನು ನಮ್ಮ ಜನನೂ ಪಂಢರಪುರಕ್ಕೆ ಹೋಗೋದಾಗೋದಿಲ್ಲ, ಇಲ್ಲೇ ಅದನ್ನು ವ್ಯವಸ್ಥೆ ಮಾಡೋಣ ಅಂತ ಏಕಾದಶಿ ದಿನದಂದು ಆ ಗೋಪಾಲ ಕಾವಲಿ ಒಡೆಯೋ ಪದ್ಧತಿಯನ್ನು ಇಟ್ಟಿದ್ದಾರೆ. ಒಂದು ಮುಂಚೆಯಿಂದನೂ ನಂಬಿಕೆ ಇದೆ, ಮೊಸರು ಯಾರಾದರೂ ಕೆಳರ ಮೇಲೆ ಬಿದ್ರೆ ಚರ್ಮ ರೋಗ ಎಲ್ಲ ಹೋಗಿದವು. ಆ ಮೊಸರುಗಡಿಗೆ ಚಿಪ್ಪು ಅವ್ರು ಹೊಲದಾಗ ಇಟ್ಕೊಂಡ್ರೆ ಎಲ್ಲ ಬೆಳೆ ಚಲೋ ಆಗಿ ಬೆಳೆಯಲ್ಲಿ ಬಂದಿರತಕ್ಕಂಥ ಒಂದೆರಡು ಪಾಕೆಟನ್ನು ಮಠಕ್ಕೆ ಕೊಟ್ಟು ಅಲ್ಲಿ ಬಡವ್ರಿಗೆ ಉಣಿಸ್ಬಿಟ್ರೆ ನಮ್ಮ ಬದುಕು ಪಾವನ ಆಗ್ತದನ್ನು ಎಲ್ಲ ನಂಬಿಕೆ ಇಟ್ಕೊಂಡು ಈ ಗೋಪಾಲ ಕಾವಲಿಯನ್ನು ಮಾಡ್ತೀವಿ. ಇದೊಂಥರ ಭಕ್ತರ ಸಂಭ್ರಮ ಇದ್ದಂಗೆ, ಆ ಭಕ್ತರ ಹುಮ್ಮಸ್ಸು, ಆ ಭಕ್ತರಲ್ಲಿರುವ ಆ ಭಕ್ತರಲ್ಲಿರುವಂಥ ಚೈತನ್ಯ ತುಂಬುವಂಥ ಒಂದು ಗೋಪಾಲಿ ಕಾವಲಿ ಕಾರ್ಯಕ್ರಮ ಭಕ್ತರು ಮಾಡ್ಕೊಂತ ಬಂದಾರ. ಖಾಸ್ಗತಜ್ಜರ ಕೃಪಾ, ಆ ಭಕ್ತರ ಪ್ರೇರಣೆ, ಭಕ್ತರ ಪ್ರೋತ್ಸಾಹ, ಇದು ಹಾಗೆ ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸದೊಳಗೆ ನಾವೆಲ್ಲ ಆಗಿದೆ.
ಶ್ರೀ ಖಾಸ್ಗತೇಶ್ವರ ಮಠದ ಬಾಲಶಿವಯೋಗಿ ಶ್ರೀ ಸಿದ್ಧಲಿಂಗ ದೇವರು ಘನ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ನಸುಕಿನ ಜಾವ ನಾಲ್ಕು ಗಂಟೆಗೆ ಭವ್ಯ ಪ್ರಭಾತ್ ಪೇರಿಯೊಂದಿಗೆ ಧ್ವಜದ ಮೆರವಣಿಗೆ ನಡೆಯಿತಲ್ಲದೆ ಶ್ರೀಮಠದ ಪ್ರಾಂಗಣದಲ್ಲಿ ಕಟ್ಟಲಾದ ಗೋಪಾಲ ಕಾವಲಿ ಒಡೆಯುವ ಕಾರ್ಯಕ್ರಮವನ್ನು ನಸುಕಿನ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಶ್ರೀ ಖಾಸ್ಗತೇಶ್ವರ ಮಠದ ವೇದಮೂರ್ತಿ ಮಹಾಂತಯ್ಯ ವಿರಕ್ತಮಠ ಅವರು ನೆರವೇರಿಸಿದರು. ಈ ಹಿಂದಿನಿಂದಲೂ ಕಿಕ್ಕಿರಿದು ಸೇರಿದಂತೆ ಈ ಸಲವೂ ಈ ಗೋಪಾಲ ಕಾವಲಿ ಒಡೆಯುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ದೊರಕಿಸಿಕೊಳ್ಳಲು ಜೀವದ ಹಂಗು ತೊರೆದು ಗದ್ದಲಮಯ ವಾತಾವರಣದಲ್ಲಿಯೂ ಭಕ್ತ ಸಮೂಹ ಓಂ ನಮಃ ಶಿವಾಯ ಎಂಬ ನಾಮಾಂಕಿತದ ಭಕ್ತಿಯನ್ನು ಶ್ರೀ ಖಾಸ್ಗತನಿಗೆ ಅರ್ಪಿಸಿದರು. ನಸುಕಿನ ಜಾವ ಜರುಗಿದ ಗೋಪಾಲ ಕಾವಲಿ ಒಡೆಯುವ ಕಾರ್ಯಕ್ರಮದಲ್ಲಿ ಮುಂಬೈ, ಪುಣೆ, ಗೋವಾ, ಹೈದರಾಬಾದ್, ಬೆಂಗಳೂರು, ಹುಬ್ಬಳ್ಳಿ, ಗುಲ್ಬರ್ಗಾ, ಒಳಗೊಂಡು ರಾಜ್ಯದ ವಿವಿಧ ಭಾಗಗಳಿಂದ ಹಾಗೂ ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶದಿಂದ ಆಗಮಿಸಿದ ಸಾವಿರಾರು ಜನ ಭಕ್ತ ಸಮೂಹ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಖಾಸ್ಗತೇಶ್ವರ ಮಠದ ಶ್ರೀ ಸಿದ್ಧಲಿಂಗ ದೇವರು ಹಾಗೂ ಮಠದ ಉಸ್ತುವಾರಿ ವೇದಮೂರ್ತಿ ಮುರುಘೇಶ್ ವಿರಕ್ತಮಠ, ವೇದಮೂರ್ತಿ ವಿಶ್ವನಾಥ್ ವಿರಕ್ತಮಠ, ಶ್ರೀಧರ್ ಕಾಗನೂರ್ ಮಠ ಸೇರಿದಂತೆ ಶ್ರೀಮಠದ ಭಕ್ತರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.